ಧರ್ಮವಾಹಿನಿಯ ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಗಾಯತ್ರಿ ಶ್ರೀಧರ್. ಈ ದಿನ ನಮ್ಮೊಂದಿಗೆ ಸುಭಾಷಿತದ ಅರ್ಥದ ಅನಾವರಣವನ್ನು ಮಾಡಿಕೊಡಲಿದ್ದಾರೆ ವೇದಬ್ರಹ್ಮ ಶ್ರೀ ದೇವದತ್ತ ಶರ್ಮಾ ಗುರೂಜಿಯವರು. ಗುರೂಜಿ ನಮಸ್ಕಾರ.
ನಮಸ್ಕಾರ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಬಹಿಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮಸ್ತುತೆ. ನಮಶ್ಚಂಡಿಕಾಯಿ. ಎಲ್ಲ ಧರ್ಮವಾಹಿನಿಯ ಆತ್ಮೀಯ ವೀಕ್ಷಕರಿಗೆ, ಪ್ರೇಕ್ಷಕರಿಗೆ ನಮಸ್ಕಾರ.
ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಪ್ರಿಯಂಚ ನಾನೃತಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ಈ ದಿನ ಈ ಸುಭಾಷಿತದ ಅರ್ಥದ ಅನಾವರಣವನ್ನ ಮಾಡಿಕೊಡಲಿದ್ದಾರೆ ನಮ್ಮ ಹೆಮ್ಮೆಯ ಗುರೂಜಿ ಶ್ರೀಯುತ ವೇದಬ್ರಹ್ಮ ದೇವದತ್ತ ಶರ್ಮಾ ಗುರೂಜಿಯವರು.
ಹೆಸರೇ ಹೇಳುತ್ತೆ subhashita ಅಂಥೇಳಿ. ಒಳ್ಳೆಯ ಮಾತನ್ನು ಆಡು ಅನ್ನತಕ್ಕಂಥದ್ದು ನಮ್ಮ ಸನಾತನ ಸಂಸ್ಕೃತಿಯ ಒಂದು ವಿಶೇಷವಾದಂತಹ ಭಾಗ ಅಂತೇಳಿ ಹೇಳ್ಬೋದು. ಯಾಕೆಂದರೆ ಮಾತು ಮುತ್ತು, ಮಾತು ಒಡೆದ್ರೆ ಹೋಯಿತು, ಹೀಗೆಲ್ಲ ನುಡಿಗಟ್ಟುಗಳಿದೆ. ಮಾತನಾಡಬೇಕಾದ್ರೆ ನಾವು ಮಾತನಾಡತಕ್ಕಂತಹ ಏನು ಆ ವಾಕ್ಯಗಳು ಏನಿದೆ ಅದು ಬೇರೆಯವರಿಗೆ ಸಂತೋಷವನ್ನು ಉಂಟು ಮಾಡತಕ್ಕಂತಹ ರೀತಿಯಲ್ಲಿ ಇರಬೇಕು. ಅದಕ್ಕೆ subhashita ಅಂತ ಹೇಳಿ ಹೇಳ್ತಕ್ಕಂಥದ್ದು. ನಾವಿನ್ನೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಒಳ್ಳೆಯ ಮಾತುಗಳನ್ನು ಆಡಿದರೆ ನಮ್ಮ ಎದುರಿನಲ್ಲಿರ್ತಕ್ಕಂಥವರಿಗೆ ಸಂತೋಷ ಆಗುತ್ತೆ. ಮಾತು ಮುತ್ತು ಅಂತ ಹೇಳಿ ಹೇಳ್ತಾರೆ. ಅಂತಹ ಪದಗಳ ಜೋಡಣೆಯನ್ನು ಭರ್ತೃಹರಿ ಇರ್ಬೋದು, ಮಾಘ ಇರ್ಬೋದು, ಬಾಣ ಇರ್ಬೋದು, ನಮ್ಮ ಸನಾತನ ಕಾವ್ಯಗಳಾದಂತಹ ರಾಮಾಯಣ, ಮಹಾಭಾರತ, ಪುರಾಣಗಳಿರ್ಬೋದು, ಇದರೆಲ್ಲರಲ್ಲೂ ಕೂಡ ಕೆಲವೊಂದು ಆರ್ಷ ಉಕ್ತಿಗಳಿದೆ. ಅಂಥ ಉಕ್ತಿಗಳನ್ನು ನಾವು ಆಯ್ದು ಆ ಮೂಲಕ ಅದರಲ್ಲಿ ಪ್ರಸ್ತುತ ಕಾಲಕ್ಕೆ ಯಾವುದು ವಾಸ್ತವದಲ್ಲಿ ಮಾರ್ಗದರ್ಶನವನ್ನು ಕೊಡುತ್ತೋ ಅಂತಹದನ್ನು ಆಯ್ದು ಆ ಮೂಲಕ ಅದನ್ನು ಶ್ರವಣವನ್ನು ಮಾಡುವುದರಿಂದ ವಿಶೇಷವಾಗಿ ನಮ್ಮ ಕೆಲವೊಂದು ಮಾತಿನಲ್ಲಿಯೂ ಕೂಡ ಅರ್ಥಪೂರ್ಣವಾದಂತಹ ಒಂದು ದಾಟಿ ಅನ್ನತಕ್ಕಂಥದ್ದು ಬರುತ್ತೆ. ಜೊತೆಯಲ್ಲಿ ಆ ಸುಭಾಷಿತವನ್ನು ಕೇಳುವುದರಿಂದ ಜ್ಞಾನಾಭಿವೃದ್ಧಿ ಆಗುತ್ತೆ. ಜೊತೆಯಲ್ಲಿ ನಾವು ಯಾರ ಜೊತೆಯ ಯಾವ ರೀತಿ ವ್ಯವಹರಿಸಬೇಕು ಅನ್ನತಕ್ಕಂತಹ ಸಾಮಾನ್ಯ ಜ್ಞಾನ, ಅಂದರೆ ಜನರಲ್ ನಾಲೆಜ್ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಇದೆಲ್ಲ ಒಂದು ಸುಭಾಷಿತ. ಈ ವಾಸ್ತವದಲ್ಲಿ ಇದೆಲ್ಲವನ್ನು ತಿಳಿದುಕೊಂಡು ನಾವು ವ್ಯವಹರಿಸಿದಾಗ ಅದರ ಬಗ್ಗೆ ವಿಶೇಷವಾದಂತಹ ಒಂದು ಆಸಕ್ತಿ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಅದರಲ್ಲಿ ಕೆಲವರು ಇವರು ಹೇಳಿದ ಹಾಗೆ ಈ ಸತ್ಯ, ನಾವು ಒಳ್ಳೆಯ ಮಾತನ್ನು ಯಾವ ರೀತಿಯಾಗಿ ಅಳ ಆಡಬೇಕು ಅಥವಾ ಒಳ್ಳೆಯ ಮಾತನ್ನು ಆಡಬೇಕು, ಬೇರೆಯವರಿಗೆ ಸಂತೋಷ ಆಗಬೇಕು ಅಂತ ಹೇಳಿ ಏನೇನು ಮಾತನಾಡತಕ್ಕಂಥದ್ದಲ್ಲ. ಅಂತಹ ಸುಭಾಷಿತಗಳಲ್ಲಿ ನಾವು ಆಡತಕ್ಕಂತಹ ಮಾತು ಹೇಗೆ ಇರಬೇಕು ಅನ್ನುವುದಕ್ಕೆ ಒಂದು ಆಶ್ರೋಕ್ತಿ ಇದೆ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ ಪ್ರಿಯಂಚ ನಾನೃಥಂ ಭೂಯಾತ್ ಏತ ಏಷ ಧರ್ಮ ಸನಾತನಃ ಅನ್ನತಕ್ಕಂತಹದ್ದು. ಅಂದರೆ ಸತ್ಯವನ್ನು ಹೇಳಬೇಕು, ಎಲ್ಲರಿಗೂ ಗೊತ್ತು ಸತ್ಯವನ್ನು ಹೇಳಬೇಕು ಸತ್ಯವನ್ನು ಹೇಳಬೇಕು ಅಂತ ಹೇಳ್ತಾ ಇರ್ತಾರೆ. ಆದರೆ ಸತ್ಯವನ್ನು ಎಷ್ಟರ ಮಟ್ಟಿಗೆ ಹೇಳ್ತಾರೆ ಅನ್ನತಕ್ಕಂಥದ್ದು ತುಂಬ ಮುಖ್ಯ. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್, ಸತ್ಯ ಹೇಳಬೇಕು ಅಂತ ಹೇಳಿ ಅಥವಾ ಬೇರೆಯವರಿಗೆ ಸಂತೋಷ ಪಡಬೇಕು, ಸಂತೋಷ ಪಡಿಸಬೇಕು ಅನ್ನತಕ್ಕಂತಹ ಕಾರಣಕ್ಕೆ ಏನೇನೋ ಹೇಳ್ತಕ್ಕಂಥದ್ದಲ್ಲ. ನಬ್ರೂಯಾತ ಸತ್ಯಮಪ್ರಿಯಂ ಅಂತ ಹೇಳಿ ಹೇಳ್ತಾರೆ. ಅಂದರೆ ಪ್ರಿಯವಾಗಿರಬೇಕು ಅಂತ ಹೇಳಿ ಅಪ್ರಿಯವಾದಂತಹ ಸತ್ಯವನ್ನು ನಾವು ಹೇಳಬಾರದು. ಬೇರೆಯವರಿಗೆ ಕೇಳಿ ಸಂತೋಷ ಪಡುವ ಯಾರೋ ಹಿರಿಯ ಅಧಿಕಾರಿಗಳಿರ್ಬೋದು, ಯಾರೋ ಬಂಧುವರ್ಗದವರು ಇರ್ಬೋದು, ಅಥವಾ ಯಾವುದೋ ಕೆಲಸ ಆಗಬೇಕು ಅಂತೇಳಿ ನಾವು ಏನೇನೋ ಸುಳ್ಳುಗಳನ್ನು ಹೇಳತಕ್ಕಂಥದ್ದು ನಮ್ಮ ಕಾರ್ಯ ಸಾಧನೆಗೋಸ್ಕರ, ಈ ರೀತಿಯೆಲ್ಲ ಇದ್ದರೆ ಅದು ಸತ್ಯ ಅಂತೇಳಿ ಕರೆಸಿಕೊಳ್ಳುವುದಿಲ್ಲ. ಆದ್ದರಿಂದ ಸತ್ಯವನ್ನು ಹೇಳು, ಪ್ರಿಯವಾಗಿರತಕ್ಕಂತಹ ಸತ್ಯವನ್ನು ಹೇಳು. ನಭ್ರೂಯಾದ ಸತ್ಯಮಪ್ರೇಮ. ಇನ್ನೊಂದು ಕೆಲವು ನಾನು ಸತ್ಯ ಹೇಳ್ತೀನಿ, ನಾನು ಹರಿಶ್ಚಂದ್ರನಂತೆ ಸತ್ಯವನ್ನೇ ಪಾಲಿಸ್ತೀನಿ ಅಂತ ಹೇಳಿ ಬೇರೆಯವರ ಮನಸ್ಸಿಗೆ ಬೇಸರ ತರಿಸ್ತಕ್ಕಂತಹ ರೀತಿಯಲ್ಲಿ ಸತ್ಯವನ್ನು ನಾವು ಚುಚ್ಚಿ ಚುಚ್ಚಿ ಹೇಳಬಾರದು. ಅದಕ್ಕೊಂದು ಸಮಯ ಅನ್ನತಕ್ಕಂಥದ್ದಿರುತ್ತೆ, ಒಂದು ಕಾಲ ಅನ್ನತಕ್ಕಂಥದ್ದಿರುತ್ತೆ. ಅವರ ಒಂದು ಮನಸ್ಥಿತಿಯನ್ನು ನೋಡಿಕೊಂಡು ನಾವು ಹೇಳತಕ್ಕಂತಹ ಆ ಸತ್ಯ ಅನ್ನತಕ್ಕಂಥದ್ದು ಅವರ ಮನಸ್ಸಿಗೆ ಘಾಸಿಯಾಗಬಾರದು. ಆ ರೀತಿಯಾಗಿ ಸತ್ಯವನ್ನು ಹೇಳಬೇಕು ಅನ್ನತಕ್ಕಂಥದ್ದು ಈ ಸುಭಾಷಿತದ ಪ್ರಥಮ ಪಾದದ ಒಂದು ಅರ್ಥ. ಪ್ರಿಯಂಚ ನಾನೃಥಂ ಬ್ರೂಯಾತ್ ಏಷ ಧರ್ಮ ಸನಾತನಃ. ನಮ್ಮ ಸನಾತನ ಧರ್ಮದಲ್ಲಿ ಅಂದರೆ ಸನಾತನ ಅಂದರೆ ಇದಕ್ಕೆ ಆದಿ ಮಧ್ಯ ಅಂತ್ಯ ಅನ್ನತಕ್ಕಂಥದ್ದು ಇರುವುದಿಲ್ಲ. ಯಾವುದು ಸನಾತನ ಅಂತೇಳಿ ನಾವು ಕರೆಸಿಕೊಳ್ಳುತ್ತೆ ಅದಕ್ಕೆ ಆದಿಯೂ ಇಲ್ಲ, ಮಧ್ಯವೂ ಇಲ್ಲ, ಅಂತ್ಯವೂ ಇಲ್ಲ. ಅಂತಹದ್ರಲ್ಲಿ ಈ ಸತ್ಯ ಅನ್ನತಕ್ಕಂಥದ್ದು ಏನಿದೆ ಇದಕ್ಕೆ ಯಾವತ್ತೂ ಕೂಡ ಒಂದು ಅವನತಿ ಅನ್ನತಕ್ಕಂಥದ್ದು ಇರೋದಿಲ್ಲ. ಆದ್ದರಿಂದ ಪ್ರಿಯಂಚ ನಾನೃಥಂ ಬ್ರೂಯಾತ್, ನಾವು ಒಳ್ಳೆಯ ಮಾತನ್ನು ಹೇಳಬೇಕೆ ಹೇಳಬೇಕು ಅಂತ ಹೇಳಿ ಸುಳ್ಳನ್ನು ಹೇಳ್ತಕ್ಕಂಥದ್ದಲ್ಲ, ಅಥವಾ ಸಂತೋಷ ಆಗಬೇಕು ಅಂತ ಹೇಳಿ ಸತ್ಯವನ್ನು ಚುಚ್ಚಿ ಚುಚ್ಚಿ ಹೇಳ್ತಕ್ಕಂಥದ್ದಲ್ಲ. ಎಲ್ಲವನ್ನ ಕಾಲವನ್ನು ನಾವು ನೋಡಿಕೊಂಡು, ಪರಿಸ್ಥಿತಿಯನ್ನು ನಾವು ನೋಡಿಕೊಂಡು ಆ ಮೂಲಕ ಸತ್ಯವನ್ನು ನಾವು ಹೇಳಿದಾಗ ಅದು ಅರ್ಥಪೂರ್ಣವಾಗಿರುತ್ತೆ. ಕೇಳತಕ್ಕಂಥವರ ಮನಸ್ಸಿಗೆ ಅದು ವಿಶೇಷವಾದಂತಹ ಸತ್ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನತಕ್ಕಂಥದ್ದು ಈ ಸುಭಾಷಿತದ ಒಂದು ಅರ್ಥ ಅಂತ ಹೇಳಿ ಹೇಳಬಹುದು.
ಗುರುಜಿ, ಶ್ಲೋಕದ ಅರ್ಥವನ್ನು ಬಹಳ ಚೆನ್ನಾಗಿ ಹೇಳಿದ್ರಿ. ಆದರೆ ಇನ್ನೂ ಸರಳೀಕರಿಸಿ ಈ ಶ್ಲೋಕದ ಅರ್ಥವನ್ನು ಅನಾವರಣ ಮಾಡ್ತೀರಾ ಅಂತ.
ಸಾಮಾನ್ಯ ಜನರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಸತ್ಯವನ್ನು ಹೇಗೆ ತಿಳ್ಕೊಳ್ಳಬೇಕು, ಹೇಗೆ ಮಾತನಾಡಬೇಕು. ನಾನು ಆಗಲೇ ಹೇಳಿದಾಗೆ ಸಂತೋಷ ಪಡಿಸಬೇಕು ಅಂತೇಳಿ ಏನೇನು ಮಾಡತಕ್ಕಂಥದ್ದಲ್ಲ, ಅಥವಾ ನಾನು ಸತ್ಯವನ್ನೇ ಹೇಳ್ತೀನಿ ಚುಚ್ಚಿ ಚುಚ್ಚಿ ಅವರಿಗೆ ಮನಸ್ಸಿಗೆ ಘಾಸಿ ಆಗತಕ್ಕಂತಹ ರೀತಿಯಲ್ಲಿ ಹೇಳಬಾರದು ಅಂತ. ಒಬ್ಬೊಬ್ಬರಿಗೆ ಒಂದು ರೀತಿಯಾದಂತಹ ಸತ್ಯ ಇರುತ್ತೆ. ನಾವು ಈ ಪುರಾಣಗಳಲ್ಲೆಲ್ಲ ನೋಡಿದಾಗ ಈ ಕೆಲವೊಂದು ಉದಾಹರಣೆಗಳು ಬರುತ್ತೆ. ಸತ್ಯವನ್ನು ಹೇಳತಕ್ಕಂತಹ ಸಂದರ್ಭದಲ್ಲಿ, ಅನೃತವಾದಂತಹ ಸತ್ಯವನ್ನು ಹೇಳಿದಂತಹ ಸಂದರ್ಭದಲ್ಲಿ ಕಳ್ಳರಿಂದ ಋಷಿಗಳೆಲ್ಲರೂ ಹತ್ಯೆ ಆಗಿರತಕ್ಕಂಥದ್ದು ಕೂಡ ನಾವು ಪದ್ಮಪುರಾಣದಲ್ಲಿ ನಾವು ನೋಡ್ತೇವೆ. ಇನ್ನು ಸತ್ಯವನ್ನು ರಾಮಾಯಣದಲ್ಲಿ ನಾವು ನೋಡ್ತೇವೆ. ಸತ್ಯವನ್ನು ಯಾವ ರೀತಿಯಾಗಿ ಹೇಳಬೇಕು ಅನ್ನತಕ್ಕಂಥದ್ದನ್ನು ಸ್ವತಃ ವಿಭೀಷಣನೇ ಹೇಳಿರತಕ್ಕಂಥದ್ದು. ಮಹಾಭಾರತದಲ್ಲಿ ನಾವು ನೋಡಿ ವಿದುರ ನೀತಿ ಅನ್ನತಕ್ಕಂಥ ಬರುತ್ತೆ. ವಿದುರ ನೀತಿಯಲ್ಲಿ ಸಂಪೂರ್ಣವಾಗಿ ಸತ್ಯದ ಬಗ್ಗೆಯೇ ವಿಶೇಷವಾಗಿ ಹೇಳಿರತಕ್ಕಂಥದ್ದು ನಾವು ನೋಡಬಹುದು. ಇನ್ನು ವೇದದಲ್ಲಿಯೂ ಕೂಡ ಸತ್ಯ ಅನ್ನತಕ್ಕಂಥದ್ದು ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಸತ್ಯ ಆಗಿರುತ್ತೆ. ಲೌಕಿಕರಿಗೆ ನಾವು ತೆಗೆದುಕೊಂಡಾಗ ಆ ಸತ್ಯ ಬೇರೆ, ಆಧ್ಯಾತ್ಮಿಕವಾಗಿ ನಾವು ತೆಗೆದುಕೊಂಡಾಗ ಆ ಸತ್ಯ ಅನ್ನತಕ್ಕಂಥದ್ದು ಬೇರೆ ಆಗಿರುತ್ತೆ. ಅದರಿಂದ ಯಾವುದೇ ಆಗಲಿ ನಾವು ಸಾಮಾನ್ಯವಾಗಿ ಲೌಕಿಕ ವ್ಯವಹಾರದಲ್ಲಿ ನಾವು ಸತ್ಯ ಅನ್ನತಕ್ಕಂಥದ್ದನ್ನು ಒಂದು ವ್ರತವಾಗಿ ಪರಿಪಾಲನೆಯನ್ನು ಮಾಡಬೇಕು. ಆದಷ್ಟು ಸತ್ಯವನ್ನೇ ಹೇಳಬೇಕು. ಈ ಕಾಲದಲ್ಲಿ ಸತ್ಯ ಹೇಳಲಿಕ್ಕೆ ಆಗೋದಿಲ್ಲ, ಸತ್ಯ ಹೇಳಿ ಜಯಿಸ್ತಕ್ಕಂಥದ್ದು ಕಷ್ಟ ಅನ್ನತಕ್ಕಂತಹ ಮಾತುಗಳೆಲ್ಲ ಬರುತ್ತೆ. ಆದರೆ ಸತ್ಯಮೇವ ಜಯತೆ, ಸತ್ಯಕ್ಕೆ ಯಾವತ್ತಿದ್ದರೂ ಕೂಡ ಜಯ ಅನ್ನತಕ್ಕಂಥದ್ದು ಇರುತ್ತೆ. ಆದರೆ ಅದನ್ನು ಇನ್ನೂ ಒಂದು ಸತ್ಯವನ್ನು ನಾವು ಆದಷ್ಟು ಹೇಳಿದಾಗ ನಾಲಿಗೆಯ ಒಂದು ಶಕ್ತಿ ಅನ್ನತಕ್ಕಂಥದ್ದು, ಇಂದ್ರಿಯಗಳಲ್ಲಿ ನಾಯು ನಾಲಿಗೆಯು ಕೂಡ ಒಂದು, ನಾಲಿಗೆಯ ಶಕ್ತಿ ವೃದ್ಧಿ ಆಗುತ್ತೆ, ನಾವು ವಾಕ್ಸಿದ್ಧಿ ಉಂಟಾಗುತ್ತೆ, ನಾವು ಹೇಳಿದ್ದು ಹೇಳಿದಾಗೇ ಆಗುತ್ತೆ ಅನ್ನತಕ್ಕಂಥದ್ದು ಯೋಗದಲ್ಲಿ ಹೇಳಿದ್ದಾರೆ. ಅಂದರೆ ಸತ್ಯವನ್ನು ಒಂದೊಂದು ಇಂಗ್ ಇಂದ್ರಿಯಕ್ಕೆ ನಾವು ವಿಶೇಷವಾಗಿ ತಪಸ್ಸಿನ ರೀತಿಯಲ್ಲಿ ಇಂದ್ರಿಯಕ್ಕೆ ನಾವು ಆ ಪಟುತ್ವವನ್ನು ಕೊಟ್ಟಾಗ, ಉದಾಹರಣೆಗೆ ಈ ನಾಲಿಗೆಯಿಂದ ನಾವು ಯಾವಾಗಲೂ ಕೂಡ ಸತ್ಯವನ್ನೇ ಹೇಳ್ತಾ ಇದ್ದಾಗ ನಾವು ಹೇಳಿದ್ದೆಲ್ಲ ಹೇಳಿದಾಗೆ ಆಗುತ್ತೆ, ವಾಕ್ಸಿದ್ಧಿ ಉಂಟಾಗುತ್ತೆ ಅನ್ನತಕ್ಕಂಥದ್ದು ಯೋಗದಲ್ಲಿ, ಪತಂಜಲಿ ಯೋಗದಲ್ಲಿಯೂ ಕೂಡ ಬರುತ್ತೆ. ಅಂದರೆ ಸತ್ಯಕ್ಕೆ ನಾವು ಒಂದು ಭೌತಿಕವಾಗಿಯೂ ವಿಶೇಷವಾದಂತಹ ಶಕ್ತಿ ಇದೆ, ಲೌಕಿಕವಾಗಿಯೂ ವಿಶೇಷವಾದಂತಹ ಶಕ್ತಿ ಇದೆ. ಆದ್ದರಿಂದ ಯಾವುದೇ ವ್ಯಾವಹಾರಿಕವಾಗಿ ನಾವೊಂದು ಸತ್ಯವನ್ನು ಹೇಳಬೇಕಾದರೆ ಸಮಯವನ್ನು ನೋಡಿ, ಪರಿಸ್ಥಿತಿಯನ್ನು ನೋಡಿ, ಅವರ ಮನಸ್ಸಿಗೆ ಯಾವುದೇ ರೀತಿ ನೋವು ಉಂಟಾಗದೇ ರೀತಿಯಲ್ಲಿ ನಾವು ಸತ್ಯವನ್ನು ಹೇಳಿದಾಗ ಅದು ವಿಶೇಷವಾದಂತಹ ಒಂದು ಅವರ ಒಂದು ಮನಸ್ಸಿನ ಮೇಲೆ, ಬುದ್ಧಿಯ ಮೇಲೆ ವಿಶೇಷ ಪರಿಣಾಮವನ್ನು ಉಂಟು ಮಾಡುತ್ತೆ. ಅವರು ಆ ಸತ್ಯ ಮಾರ್ಗದಲ್ಲಿ ಪ್ರವರ್ತರಾಗುವುದಕ್ಕೆ ಸಾಮಾನ್ಯ ಲೌಕಿಕದಲ್ಲಿ ಇದೆಲ್ಲವೂ ಕೂಡ ಅನುಕೂಲ ಆಗುತ್ತೆ ಎಂದು. ಇನ್ನು ಆಧ್ಯಾತ್ಮಿಕವಾಗಿ ಹೇಳಬೇಕು ಅಂದರೆ ಒಬ್ಬೊಬ್ಬರಿಗೆ ಒಂದೊಂದು ಸತ್ಯ ಅನ್ನತಕ್ಕಂಥದ್ದಿರುತ್ತೆ. ದೇವರೇ ಕೆಲವರಿಗೆ ಸತ್ಯ, ಕೆಲವರಿಗೆ ತಾವು ಮಾಡತಕ್ಕಂತಹ ಕೆಲಸವೇ ಸತ್ಯ. ಸತ್ಯ ಅಂದರೆ ದೇವರು ಅನ್ನತಕ್ಕಂಥ ಇನ್ನೊಂದು ಅರ್ಥ ಇದೆ. ಅಂದರೆ ಯಾವುದು ಶಾಶ್ವತವಾಗಿರುತ್ತೋ, ಯಾವುದಕ್ಕೆ ಆದಿ ಮಧ್ಯ ಅಂತ್ಯ ಅನ್ನತಕ್ಕಂಥದ್ದು ಇಲ್ಲವೋ ಅದು ಸತ್ಯ. ಸತ್ಯ ಯಾವುದು ಅಂತಂದರೆ ಪರಮಾತ್ಮನ ಸ್ವರೂಪ ಅನ್ನತಕ್ಕಂಥದ್ದು, ಭಗವಂತನ ಸ್ವರೂಪ, ಅದು ಯಾವತ್ತೂ ಕೂಡ ಇರತಕ್ಕಂಥದ್ದು. ವೇದವನ್ನು ನಾವು ತಗೊಂಡ್ರೆ ಅದು ಕೂಡ ಅಪೌರುಷೀಯ ಮತ್ತು ಪ್ರತಿ ಪ್ರಾತಿಭಾಸಿಕ ಸತ್ಯ ಅನ್ನತಕ್ಕಂಥ ವೇದಕ್ಕೆ ಇನ್ನೊಂದು ಹೇಳತಕ್ಕಂಥದ್ದು. ಆದ್ದರಿಂದ ಇವೆಲ್ಲವ ನಾವು ಕೆಲವರಿಗೆ ವೇದ ಅನ್ನತಕ್ಕಂಥ ಸತ್ಯ, ಕೆಲವರಿಗೆ ಭಗವಂತನ ಸತ್ಯ, ಕೆಲವರಿಗೆ ಬ್ರಹ್ಮ ಅನ್ನತಕ್ಕಂಥದ್ದು ಸತ್ಯ. ಸತ್ಯವನ್ನು ನಾವು ಆದಷ್ಟು ಅದನ್ನು ಪ್ರಾಕ್ಟೀಸ್ ಮಾಡಬೇಕು, ಸತ್ಯವನ್ನು ಹೇಳ್ತಕ್ಕಂಥದ್ದು.
ಬಹಳ ದೊಡ್ಡ ಮಾತು ಹೇಳಿದ್ರಿ. ಈಗಿನ ಜನ ಇದನ್ನು ಅನುಕರಣೆ ಮಾಡಬೇಕು. ಅಂದರೆ ಸತ್ಯವನ್ನು ಹೇಳೋದ್ರಿಂದ ವಾಕ್ಸಿದ್ಧಿ ಉಂಟಾಗುತ್ತೆ ಅಂತ ಹೇಳಿದ್ರಿ. ನಿಜಕ್ಕೂ ಎಷ್ಟು ದೊಡ್ಡ ಮಾತು ಇದು. ಅಂದರೆ ಕಾಲ, ದೇಶ, ಪರಿಸರ ವ್ಯಾಪ್ತಿಯನ್ನು ನೋಡಿಕೊಂಡು ಸತ್ಯವನ್ನು ನೀನು ಹೇಳುವಂತ ಶಾಸ್ತ್ರ ಕೂಡ ಅದೇ ಹೇಳುತ್ತೆ ಅಂತ. ಕರೆಕ್ಟಾ ಅದು?
ಹೌದು, ದೇಶ, ಕಾಲ, ದೇಹ, ಧರ್ಮ ವೈಪರೀತ್ಯ ಅಂತ ಹೇಳಿ ಹೇಳ್ತಾರೆ ಶಾಸ್ತ್ರದಲ್ಲಿ.
ಹಾಂ. ಗುರುಜಿ, ನೀವು ಒಂದು ಮಾತು ಹೇಳಿದ್ರಿ, ಸತ್ಯವನ್ನು ನುಡಿಯುವುದರಿಂದ ಇಂದ್ರಿಯ ನಿಗ್ರಹ ಆಗುತ್ತೆ ಹಾಗೂ ವಾಕ್ಸಿದ್ಧಿ ಉಂಟಾಗುತ್ತೆ ಅಂತ. ಬಹಳ ಅದ್ಭುತವಾದಂತಹ ಸಂದೇಶ ಇದು. ಸತ್ಯವನ್ನು ನಾವು ನುಡಿಯುವುದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಎಂತಹ ಅದ್ಭುತವಾದಂತಹ ಫಲಿತಾಂಶ ನಮ್ಮ ಜೀವನಕ್ಕೆ ಸಿಗುತ್ತೆ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರಣೆಯನ್ನು ಕೊಡಿ ಅಂತ ಕೇಳ್ಕೊಳ್ತೀನಿ.
ಒಬ್ಬೊಬ್ಬರಿಗೆ ಒಂದೊಂದು ಸತ್ಯ ಆಗಿರುತ್ತೆ ಅಂತ ಹೇಳಿದೆ. ಆದರೆ ಆ ಸತ್ಯವನ್ನು ಪರಿಪಾಲನೆ ಮಾಡತಕ್ಕಂಥದ್ದು ಎಲ್ಲ ಕಾಲಕ್ಕೂ ಎಲ್ಲ ದೇಶಕ್ಕೂ ಒಂದೇ ರೀತಿಯಾಗಿರುವುದಿಲ್ಲ. ದೇಶ, ಕಾಲ, ದೇಹ, ಧರ್ಮ ವೈಪರೀತ್ಯ ಇವುಗಳನ್ನೆಲ್ಲ ನಾವು ನೋಡಬೇಕು. ಯಾರೋ ಒಬ್ಬರಿಗೆ ಕೆಟ್ಟದಾಗ್ತಾ ಇದೆ ಅಂದಾಗ ಅಲ್ಲಿ ಸತ್ಯವನ್ನು ನಾವು ಹೇಳಬೇಕಾದ್ರೆ ಹಿಂದೆ ಮುಂದೆ ಆಲೋಚನೆಯನ್ನು ಮಾಡಿ ನಾವು ಹೇಳಬೇಕು. ಸತ್ಯವನ್ನು ಹೇಳ್ತೀವಿ ಅಂತ ಹೇಳಿ ಅವರಿಗೆ ತೊಂದರೆ ಆಗುತ್ತೆ ಅನ್ನತಕ್ಕಂಥದ್ದು ಇದ್ದಾಗ ಅಲ್ಲಿ ನಾವು ಸತ್ಯವನ್ನು ಹೇಳಬಾರದು. ಹಾಗಂತ ಮರೆಮಾಚತಕ್ಕಂಥದ್ದಲ್ಲ, ಸತ್ಯ ಯಾವತ್ತಿದ್ರೂ ಸತ್ಯವೇ. ಸಮಯವನ್ನು ನೋಡಿ ನಾವು ಹೇಳಬೇಕಾಗುತ್ತೆ. ಯಾರೋ ರೋಗಿಯಾಗಿರ್ತಾರೆ ಅಥವಾ ಯಾವೊಂದು ಕುಟುಂಬಕ್ಕೆ ನಾವು ಸತ್ಯವನ್ನು ತಿಳಿಸಬೇಕಾಗಿರುತ್ತೆ. ಅವರಿಗೆ ಅದನ್ನು ಹೇಳಿದಾಗ ಒಂದು ಆಘಾತ ಉಂಟಾಗ್ಬೋದು, ಶಾಕ್ ಉಂಟಾಗ್ಬೋದು. ಆದ್ದರಿಂದ ಆ ಸಮಯವನ್ನು ನಾವು ನೋಡಬೇಕು, ಯಾವ ಸಮಯದಲ್ಲಿ ಹೇಳಬೇಕು ಅಂತ. ಒಂದು ಅಪಘಾತ ಆದಾಗ ಇದ್ದಕ್ಕಿದ್ದಾಗೆ ನಾವು ಸತ್ಯ ಹೇಳ್ತೀವಿ ಅಂತ ಹೇಳಿ ಅವರಿಗೆ ಹೇಳಿದ್ರೆ ಅದು ಆಘಾತ ಆಗಿಬಿಡ್ತದೆ. ಆದ್ದರಿಂದ ಆ ಸಮಯದಲ್ಲಿ ಸತ್ಯವನ್ನು ಹೇಳಬಾರದು. ಇನ್ಯಾವುದೋ ಒಂದು ತುಂಬ ವಿಶೇಷವಾದಂತಹ ಸಂದರ್ಭದಲ್ಲಿ ನಾವು ಸತ್ಯವನ್ನು ಹೇಳುವುದಿಲ್ಲ ಅಂತ ಇದ್ದಾಗ ಆ ಸಮಯದಲ್ಲಿ ಸತ್ಯವನ್ನು ಹೇಳದೆ ಇರೋದ್ರಿಂದ ಏನೋ ಒಂದು ಅನಾಹುತ ಉಂಟಾಗುತ್ತೆ. ಅದನ್ನು ನಾವು ನೋಡಿಕೊಂಡು ಇವರಿಗೆ ಸ್ವಲ್ಪ ಆಘಾತ ಆದರೂ, ತೊಂದರೆ ಆದರೂ, ಮನಸ್ಸಿಗೆ ನೋವಾದರೂ ಕೂಡ ಸತ್ಯವನ್ನು ನಾವು ನೇರವಾಗಿ ಹೇಳಬೇಕಾಗತ್ತೆ. ಅದನ್ನು ಕೆಲವು ಎಷ್ಟೋ ಜನ ನೇರವಾಗಿ ಸತ್ಯವನ್ನು ಇದ್ದಿದ್ದ ಹಾಗೆ ಹೇಳ್ತಕ್ಕಂಥವ್ರು ಇರ್ತಾರೆ. ಹಾಗಲ್ಲ. ಆದ್ದರಿಂದ ನಾವು ದೇಶವನ್ನು ನಾವು ಇಲ್ಲಿ ನಮಗೆ ಸತ್ಯವಾಗಿರ್ತಕ್ಕಂಥ ಇನ್ನೊಂದು ದೇಶಕ್ಕೆ ಹೋದರೆ ಅದು ಸತ್ಯವಾಗಿರುವುದಿಲ್ಲ, ಅವರ ದೃಷ್ಟಿಯಲ್ಲಿ ಬೇರೆಯಾಗಿರುತ್ತೆ. ಸಾರ್ವತ್ರಿಕವಾದಂತಹ ಸತ್ಯ ಬೇರೆ, ನಾವು ದೇಶ ಕಾಲದಗಳಲ್ಲಿಗೆ ಅನ್ವಯಿಸಿ ಹೇಳ್ತಕ್ಕಂತಹ ಸತ್ಯವೇ ಬೇರೆ. ಆದ್ದರಿಂದ ಈ ದೇಶದಲ್ಲಿದ್ದಂತಹ ಸತ್ಯ ಇನ್ನೊಂದು ಪ್ರಾದೇಶಿಕವಾಗಿ ನಾವು ನೋಡಿದಾಗ ಅದು ಸತ್ಯ ಆಗಿರೋದಿಲ್ಲ. ಅದರಿಂದ ಇದನ್ನು ನಾವು ಸೂಕ್ಷ್ಮವಾಗಿ ಗ್ರಹಣವನ್ನು ಮಾಡಿ ಸತ್ಯವನ್ನು ಹೇಳಬೇಕಾಗುತ್ತೆ. ಸತ್ಯಂ ಬ್ರೂಯಾತ್ ಪ್ರಿಯಂ ಭೂಯಾತ್ ನ ಬ್ರೂಯಾತ್ ಸತ್ಯಮಪ್ರಿಯಂ. ನ ಬ್ರೂಯಾತ್ ಅಂದರೆ ಅಪ್ರಿಯವಾದಂತಹ ಸತ್ಯವನ್ನು ಹೇಳಬೇಡ. ಇದು ಸನಾತನ ಧರ್ಮದಲ್ಲಿ ಅಂದರೆ ಹಿಂದಿನಿಂದ ಇದೇ ರೀತಿ ನಡೆದುಕೊಂಡು ಬಂದಿದೆ. ಆದ್ದರಿಂದ ನಾವು ದೇಶ ಕಾಲ ಇವುಗಳನ್ನೆಲ್ಲ ನೋಡಿ ನಾವು ಸತ್ಯವನ್ನು ಯಾವಾಗಲೂ ಕೂಡ ನುಡಿತಕ್ಕಂಥದ್ದನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಬೇಕು ಅನ್ನತಕ್ಕಂಥ ಸುಳ್ಳೇ ಹೇಳ್ತಾ ಇದ್ದರೆ, ಯಾವುದೇ ನೀವು ಹೇಳಿದರೆ ವಾಕ್ಸಿದ್ಧಿ ಅಂತೇಳಿ, ವಾಕ್ಸಿದ್ಧಿಯು ಕೂಡ ಆಗುತ್ತೆ. ಯಾವುದೇ ಆದರೂ ಕೂಡ ಒಂದು ದಿವಸ ಎರಡು ದಿವಸದಲ್ಲಿ ಆಗಲ್ಲ. ಅನವರತವಾಗಿ ನಾವು ಸಾಧನೆಯನ್ನು ಮಾಡಿದಾಗ ಸತ್ಯವನ್ನೇ ಆದಷ್ಟು ಆದಷ್ಟು ಅಲ್ಲ, ಸತ್ಯವನ್ನೇ ಹೇಳಬೇಕು ಅಂತ. ಸತಿ ಹರಿಶ್ಚಂದ್ರನ ನಾವು ಇವತ್ತಿಗೂ ನೆನವರಿಸಿಕೊಡ್ತೀವಿ ಅಂತಂದರೆ ಯಾಕೆ? ಅವನು ಸತ್ಯವನ್ನೇ ಹೇಳ್ದ. ಎಂತಹ ಸಂದರ್ಭ ಬಂದರೂ ಕೂಡ, ಹೆಂಡತಿಯನ್ನು ಮಾರತಕ್ಕಂತಹ ಮಗನನ್ನೇ ಬಲಿ ಕೊಡತಕ್ಕಂತಹ ಸಂದರ್ಭ ಬಂದರೂ ಕೂಡ ಸತ್ಯವನ್ನು ಬಿಡದೇ ಇದ್ದಿದ್ದರಿಂದ ಆ ಸೂರ್ಯವಂಶದ ಅಂದರೆ ಭರತ ಶ್ರೀರಾಮನ ವಂಶಸ್ಥ ಅವನು ಇವತ್ತಿಗೂ ಕೂಡ ಸತ್ಯ ಅಂತ ಬಂದಾಗ ಹರಿಶ್ಚಂದ್ರ ಅಂತ ಬಂದ್ಬಿಡುತ್ತೆ. ಆ ರೀತಿಯಾಗಿ ಅಷ್ಟೊಂದು ಸತ್ಯಕ್ಕೆ ಮಹತ್ವ ಅನ್ನತಕ್ಕಂಥದ್ದಿದೆ. ಧರ್ಮರಾಯನನ್ನು ನಾವು ಯಾಕೆ ನೆನೆಸಿಕೊಳ್ತೀವಿ? ಇವನು ಯಾವಾಗಲೂ ಸತ್ಯದಲ್ಲಿ, ಧರ್ಮದ ದಾರಿಯಲ್ಲಿ ನಡೀತಾ ಇದ್ದ ಅನ್ನತಕ್ಕಂಥದ್ದು. ಆದ್ದರಿಂದ ಒಳ್ಳೆಯದಕ್ಕೆ ಯಾವತ್ತೂ ಕೂಡ ಬೆಲೆ ಇದೆ. ಅದರಲ್ಲಿ ಒಂದೊಂದು ಸುಭಾಷಿತದಲ್ಲಿ ಒಂದೊಂದು ವಿಶೇಷವಾದಂತಹ ಪದದ ಸ ಇವತ್ತಿನ ವಿಷಯ ಸತ್ಯದ ಬಗ್ಗೆ ಹೇಳಿರ್ತಕ್ಕಂಥದ್ದು. ಹಾಗೆ ಸತ್ಯ ಅಂದ್ರೇನು, ಧರ್ಮ ಅಂದ್ರೇನು, ಅಹಿಂಸೆ ಅಂದ್ರೇನು, ಎಲ್ಲ ಆಸ್ಥೇಯ ಅಂದ್ರೇನು, ಎಲ್ಲವನ್ನ ಪ್ರತಿಯೊಂದು ಸುಭಾಷಿತದಲ್ಲೂ ಕೂಡ ಬರುತ್ತೆ. ಇದನ್ನು ನಾವು ಪ್ರಾತಃ ಕಾಲದಲ್ಲಿ ಇದನ್ನು ನಾವು ಕೇಳುವುದರಿಂದ ನಮ್ಮ ಮನಸ್ಸು ಪ್ರಫುಲ್ಲವಾಗಿರುತ್ತೆ. ಜೊತೆಯಲ್ಲಿ ಇವತ್ತಿನ ದಿವಸ ನಮಗೆ ಪಾಸಿಟಿವ್ ಅಂದರೆ ಸಕಾರಾತ್ಮಕವಾಗಿರುತ್ತೆ. ಈ ಸುಜಿ ಸುಭಾಷಿತವನ್ನು ಕೇಳುವುದರಿಂದ ಮನಸ್ಸಿಗೆ ಆಹ್ಲಾದಕರವಾದಂತಹ ಒಂದು ಅನುಭವ ಅನ್ನತಕ್ಕಂಥದ್ದು ಉಂಟಾಗುತ್ತೆ. ಪ್ರಾತಃ ಕಾಲದಲ್ಲಿ ಯಾವ ನಾವು ಆಹ್ಲಾದಕರವಾದಂತಹ ವಾತಾವರಣದಲ್ಲಿ, ಒಳ್ಳೆಯ ವಾತಾವರಣದಲ್ಲಿ, ಅಂದರೆ ಒಳ್ಳೆಯ ಮೂಡಲ್ಲಿ ನಾವಿರ್ತೀವೋ ಅವತ್ತಿನ ದಿವಸ ಎಲ್ಲವೂ ಕೂಡ ಒಳ್ಳೆಯದೇ ಆಗುತ್ತೆ. ಸರ್ವತಾ ಒಳ್ಳೆಯದನ್ನೇ ಬಯಸ್ತಕ್ಕಂಥದ್ದು ಒಳ್ಳೆಯದೇ ಆಗುತ್ತೆ. ಆದ್ದರಿಂದ ಪ್ರಾತಃ ಕಾಲದಲ್ಲಿ ಸುಭಾಷಿತವನ್ನು ನಾವು ಹೇಳತಕ್ಕಂಥದ್ದು, ಸುಭಾಷಿತವನ್ನು ಶ್ರವಣ ಮಾಡ್ತಕ್ಕಂಥದ್ದು, ಸುಭಾಷಿತದ ಅರ್ಥವನ್ನು ತಿಳಿದುಕೊಂಡು ಆ ದಾರಿಯಲ್ಲಿ ನಮ್ಮನ್ನು ನಾವು ನಡೆಸಿಕೊಳ್ಳುವುದಕ್ಕೆ ನಾವು ಕೈಲಾದಷ್ಟು ಒಂದು ಎಫರ್ಟ್, ಒಂದು ಪ್ರಯತ್ನವನ್ನು ಹಾಕತಕ್ಕಂಥದ್ದು ಏನಿದೆ, ಇದು ಇವತ್ತಿನ ಒಂದು ಸುಭಾಷಿತದ ಒಂದು ಪ್ರಮುಖವಾದಂತಹ ಉದ್ದೇಶ ಅಂತ ಹೇಳಿ ನಾವು ಹೇಳ್ಬೋದು. ಇದು ಪ್ರತಿನಿತ್ಯವೂ ಕೂಡ ಇದೇ ರೀತಿ ಬರ್ತಾ ಇರುತ್ತೆ. ಒಂದೊಂದು ದಿವಸ ಒಂದೊಂದು ವಿಷಯದ ಬಗ್ಗೆ, ವಿಷಯದ ಮಹತ್ವದ ಬಗ್ಗೆ ನಾವು ತಿಳಿಸ್ತಾ ಇರ್ತೀವಿ.
ವೀಕ್ಷಕರೇ, ಸತ್ಯ ಅಂದರೆ ಏನು, ಯಾವಾಗ ಹೇಳಬೇಕು, ಹೇಗೆ ಹೇಳಬೇಕು, ಎಲ್ಲಿ ಹೇಳಬೇಕು ಅನ್ನುವಂತಹ ಅದ್ಭುತ ಮಾಹಿತಿಯನ್ನು ಸುಭಾಷಿತದ ಉದಾಹರಣೆ ಮೂಲಕ ನಮಗೆ ಕೊಟ್ಟಂಥ ಗುರುಜಿಯವರಿಗೆ ಅನಂತ ಧನ್ಯವಾದಗಳು ಗುರುಜಿ.
ಶುಭಮಸ್ತು, ಸಮಸ್ತ ಸನ್ಮಂಗಳಾನಿ ಭವಂತು.
ಪ್ರತಿದಿನ ಇದೇ ರೀತಿ ಒಂದೊಂದು ಹೊಸ ಶುಭಾಷಿತಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಶೀರ್ವಾದ ಮಾಡಿ, ಹಾರೈಸಿ. ನಮಸ್ಕಾರ.